ಹಸ್ತಿನಾಪುರಕ್ಕೆ 25 ವರ್ಷಗಳಾದದ್ದೇ ಗೊತ್ತಾಗಲಿಲ್ಲ. 25 ವರ್ಷಗಳ ನಂತರ, 25 ವರ್ಷಗಳ ನಂತರ, 25 ವರ್ಷಗಳ ನಂತರ.
ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ.
ಅಪ್ಪ ಶ್ರೀಶೈಲ ಮಲ್ಲಿಕಾರ್ಜುನ, ಏನಪ್ಪ ನಿನ್ ಲೀಲೆ? ಸಕಲ ಜೀವರಾಶಿಗಳನ್ನ ರಕ್ಷಣೆ ಮಾಡೋ ನೀನು ಈ ಭೂಮಿ ಮೇಲೆ ಬಡವರಿಗೆ ಬಡವ ಬಲ್ಲಿಗ ಅನ್ನೋ ತಾರತಮ್ಯ ಯಾಕೆ ತಂದೆ? ಬಲ್ಲವರನ್ನೇ ಬಲ್ಲಂತೆ ಮೆರೆಯಲು ಬಿಟ್ಟು ಬಡವರನ್ನ ನಿನ್ನ ಸೇವೆಗೆ ಸೃಷ್ಟಿ ಮಾಡಿರುವೆಯಾ ತಂದೆ? ಬೇಡ ತಂದೆ, ಬೇಡ. ನಾನು ಹುಟ್ಟತಾನೆ ತಂದೆ ತಾಯಿನ ಕಳ್ಕೊಂಡೆ. ಆವತ್ತಿನಿಂದ ಇವತ್ತವರೆಗೂ ನನ್ನ ತಂದೆ ನನ್ನನ್ನ ಸಾಕಿ ಬೆಳೆಸಿ ದೊಡ್ಡವರನ್ನಾಗಿ ಮಾಡಿದ್ದಾರೆ. ಅಂತ ನನ್ನ ತಂದೆ ಕಣ್ಣಲ್ಲಿ ಒಂದೇ ಒಂದು ಕಣ್ಣಲ್ಲಿ ಕಣ್ಣಿನ ಹನಿ ನೀರು ಕೂಡ ಈ ಭೂಮಿಗೆ ಬೀಳ್ಬಾರ್ದು. ಕಾಪಾಡು ತಂದೆ. ಇನ್ನು ನಮ್ಮ ಮಾವಂದ್ರು, ಹಸ್ತಿನಾಪುರದಲ್ಲಿ ಇರೋ ನಮ್ಮ ಮಾವಂದ್ರು ಸಂಗಮೇಶ, ಜಗದೀಶ, ಇವರಿಬ್ಬರನ್ನು ಆರೋಗ್ಯ ಆಯುಸ್ಸು ಎಲ್ಲವನ್ನು ಕೊಟ್ಟು ಕಾಪಾಡು ತಂದೆ, ಕಾಪಾಡು.
ಮಗಳೇ ಗಿರಿಜಾ, ನಮ್ಮ ಎಲ್ಲಾ ಭಾರವನ್ನು ಆ ಪರಶಿವನ ಮೇಲೆ ಹಾಕಿಬಿಟ್ರೆ
ಅಪ್ಪ.
ಆ ದೇವರ ಗತಿಯೇನಮ್ಮ?
ಗಿರಿಜಾ, ಈ ಮಲ್ಲಿಕಾರ್ಜುನಲ್ಲಿ ಅಗಾಧವಾದದ್ದು ನೋಡು ಗಿರಿಜಾ, ಹಿಂದೆ ನಿನಗೊಂದು ಸತ್ಯ ವಿಷಯವನ್ನು ಹೇಳಬೇಕೆಂದು ಮನಸ್ಸು ಆತುರೈತಿದೆಯಮ್ಮ, ಆತುರೈತಿದೆ.
ಏನಪ್ಪ? ಅದ್ಯಾವ ಸತ್ಯ ಅಂತ ಹೇಳಪ್ಪ.
ಗಿರಿಜಾ, ನಾನು ಹೇಳೋ ವಿಷಯ ನಮ್ಮಿಬ್ಬರನ್ನು ಹೊರತುಪಡಿಸಿ ಬೇರೆ ಯಾರಿಗೂ ಗೊತ್ತಾಗಬಾರದಮ್ಮ, ಬೇರೆ ಯಾರಿಗೂ ಗೊತ್ತಾಗಬಾರದು.
ಏನಪ್ಪ?
ಹಾಗಂತ ಮಾತು ಕೊಡುವೆಯ ಮಗಳೇ?
ಅಪ್ಪ, ನೆರಳಿನ ಆಶ್ರಯನ ಪಡೆದು ನೆರಳಿನ ಆಶ್ರಯ ಮುಗಿದ್ಮೇಲೆ ನೆರಳು ಕೊಟ್ಟಿರೋ ಆ ಮರದ ಬುಡವನ್ನೇ ಕತ್ತರಿಸುವಂತ ಕಟಕಿ ನಾನು ಅಂತ ತಿಳಿದಿದೇನಪ್ಪ? ಇಲ್ಲಪ್ಪ, ಇಲ್ಲ. ಹಾಲು ಬಿಸಿ ಬೆಳೆಸಿದ ನನ್ನ ತಂದೆಗೆ ಈ ಕೈಯಾರ ವಿಷ ಕೊಡ್ತೀನಿ ಅಂತ ಅನ್ಕೊಂಡಿದ್ಯಾ? ಅಂತ ಕರುಣೆ ಇಲ್ದವಳು ನಾನಲ್ಲಪ್ಪ. ನೀನ್ ಯಾವ ವಚನ ಕೇಳಿದ್ರು ನಾನು ಕೊಡ್ತೀನಪ್ಪ.
ಮಗಳೇ, ಹಿಂದಿಗೆ 25 ವರ್ಷಗಳ ಹಿಂದೆ ಆ ಮಲ್ಲಿಕಾರ್ಜುನ ಗುಡಿಯ ಹತ್ತಿರ ನಮ್ಮೂರಿನ ಡ್ರೈವರ್ ಸತ್ಯ ಎರಡು ಮಕ್ಕಳನ್ನು ಬಟ್ಟೆಯಲ್ಲಿ ಕಟ್ಟಿಕೊಂಡು ತಂದು ನನ್ನ ಕೈಗೆ ಕೊಟ್ಟ. ಸತ್ಯವನ್ನು ಆ ನಂತರ ಬಂದು ಹೇಳ್ತೇನು, ನನ್ನನ್ನು ಅಲ್ಲಿಂದ ಹೊರದುಡಿದ. 2 ದಿನ ಕಳೆದರೂ ಸತ್ಯ ಬರಲೇ ಇಲ್ಲ, ಆ ಸತ್ಯವು ತಿಳಿಯಲೇ ಇಲ್ಲ. ಆ ಮುದ್ದಾದ ಎರಡು ಗಂಡು ಮಕ್ಕಳನ್ನು ಮುದ್ದಾಗಿ ಬೆಳೆಸತೊಡಗಿದಳು ನಿನ್ನ ತಾಯಿ. ಆಮೇಲೆ ನೀನು ಹುಟ್ಟಿದೆಯಮ್ಮ.
ಹೌದಾ? ಆ ಮಕ್ಕಳು ಯಾರಪ್ಪ?
ಆ ಮಕ್ಕಳು ಬೇರೆ ಯಾರು ಅಲ್ಲಮ್ಮ, ಹಸ್ತಿನಾಪುರದಲ್ಲಿ 10 ಓಣಿಗಳನ್ನು ಮೆಟ್ಟಿ ನಿಲ್ಲುವ ಆ ನಿನ್ನ ಸೋದರ ಮಾವಂದಿರು.
ಅಂದ್ರೆ ಸಂಗಮೇಶ್ ಮಾವ, ಜಗದೀಶ್ ಮಾವನ?
ಹೌದು ಗಿರಿಜಾ, ಸಂಗಮೇಶ ಜಗದೀಶ ಸಣ್ಣವರಿದ್ದಾಗ ನೀವು ತನ್ನ ತಂಗಿ ಮಕ್ಕಳು ಅಂತೇಳಿ ಸುಳ್ಳು ಹೇಳಿಬಿಟ್ಟೆ. ಆ ಕಲ್ಲಿಗೆ ಈ ಕಲ್ಲಿಗೆ ಬಡಿದು ಬೆಳೆದು ದೊಡ್ಡವರಾದರು. ಈಗ ಹಸ್ತಿನಾಪುರದಲ್ಲಿ ತಮ್ಮದೇ ಆದ ಸ್ವಂತ ಆಸ್ತಿ ಮಾಡಿಕೊಂಡು ಚೆನ್ನಾಗಿದ್ದಾರಮ್ಮ, ಚೆನ್ನಾಗಿದ್ದಾರೆ.
ಅಲ್ಲಪ್ಪ, ನೀವು ಯಾಕೆ ಅವ್ರಿಗೆ ಸತ್ಯ ಹೇಳಿಲ್ಲ ಅಂತ?
ನೋಡು ಗಿರಿಜಾ, ಬೆಳೆಯೋ ಮಕ್ಕಳಿಗೆ ನೀವು ಅನಾಥರು ಅಂತ ಹೇಳಿದ್ರೆ ಎಲ್ಲಿ ಹರಿ ಹೊಡೆದು ಸತ್ತೋಗ್ತವ ಅಂತ ತಿಳಿದು ಆ ಸತ್ಯವನ್ನು ಹೇಳಲಿಲ್ಲಮ್ಮ, ಹೇಳಲಿಲ್ಲ. ಈಗ ಬೆಳೆದು ನಿಂತ ಸೋದರ ಹಳಿಯಂದ್ರ ಮೇಲೆ ಸ್ವಾರ್ಥದ ಆಶೆ ಬೆಳೆಯಕತ್ತೆ ಅದವ್ವ, ಸ್ವಾರ್ಥದ ಆಶೆ ಬೆಳೆಯಕತ್ತೆ ಅದ.
ಹೌದಾ? ಅದು ಯಾವ ಆಸೆ ಅಂತ ಕೇಳ್ಬಹುದಾ?
ಏನಿಲ್ಲಮ್ಮ, ಜಗದೀಶನಿಗೆ ನಿನ್ನನ್ನು ಕೊಟ್ಟು ಆ ಪುಣ್ಯಾತ್ಮನ ಕೈಯಿಂದ ನಿನ್ನ ಕೊರಳಿಗೆ ಕರಿಮಣಿ ಸರ ಕಟ್ಟಿಸಿ ನನ್ನ ಜವಾಬ್ದಾರಿ ಕಡಿಮೆ ಮಾಡ್ಕೋಬೇಕಂದಿದ್ದೀರಮ್ಮ.
ಅಪ್ಪ, ಏನಪ್ಪ ನೀನ್ ಹೇಳ್ತಾ ಇರೋದು? ನನ್ನ ಮದ್ವೆ ಮಾಡ್ತೀಯ? ನಾನ್ ನಿನಗೆ ಇಷ್ಟು ಬೇಗ ಭಾರವಾಗ್ಬಿಟ್ನಪ್ಪ? ಆದಷ್ಟು ಬೇಗ ನನ್ನ ಮದ್ವೆ ಮಾಡಿ ಕಳಿಸ್ಕೊಟ್ಟು ನಿನ್ ಜವಾಬ್ದಾರಿ ಕಳ್ಕೊಂಡ್ಬಿಡ್ತೀಯ. ಆದ್ರೆ ಇಷ್ಟು ಬೇಗ ನಿನಗೆ ಭಾರವಾಗ್ತೀನಿ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ ಅಪ್ಪ.
ಮಗಳೇ, ಬಳ್ಳಿಯ ಕಾಯಿ ಬಳ್ಳಿಗೆ ಭಾರವೇನಮ್ಮ, ಹೆತ್ತ ತಂದೆ ತಾಯಿಗೆ ಮಕ್ಕಳು ಭಾರವೇನಮ್ಮ. ಬೆಳೆದು ನಿಂತ ಮಗಳನ್ನು ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿಕೊಡುವುದು ಪ್ರತಿಯೊಬ್ಬ ತಂದೆ ತಾಯಿಯ ಕರ್ತವ್ಯ ಮಗಳೇ. ಅದಕ್ಕೆ ನಾಳೆನೇ ಹಸ್ತಿನಾಪುರಕ್ಕೆ ಹೋಗೋಣ, ಸಿದ್ಧವಾಗು.
ಹೌದಪ್ಪ, ಹಾಗಾದ್ರೆ ಒಂದ್ ಕೆಲಸ ಮಾಡ್ತೀನಿ. ಮಾವಂದ್ರಿಗೆ ಸಜ್ಜಿ ರೊಟ್ಟಿ, ಕಟಕ್ ರೊಟ್ಟಿ ಅಂದ್ರೆ ತುಂಬಾ ಇಷ್ಟ. ಗುರೆ ಚಟ್ನಿ, ಶೇಂಗಾ ಚಟ್ನಿ ಎಲ್ಲ ರೆಡಿ ಮಾಡ್ತೀನಿ. ಹೋಗುವಾಗ ತಗೊಂಡ್ ಹೋಗೋಣಪ್ಪ.
ಇವನವನ ನೋಡವ, ಇಷ್ಟೊತ್ತನ ಮದುವೆ ಅನ್ಕೂಡ್ಲೆ ಮಾರುದ್ದ ಮುಖದಲ್ಲಿ ಕೆಂಡದಂತ ಕೋಪ ಮಾಡ್ಕೊಂಡಿದ್ದೆ. ಈಗ ನೋಡು, ಮದುವೆ ಅನ್ಕೂಡ್ಲೆ ಬಾವಿ ಗಂಡಗ ಅನ್ಕೂಡ್ಲೆ ಅದನ್ ಮಾಡ್ಲು ಇದನ್ ಮಾಡ್ಲು ಅನ್ನೋ ಖುಷಿ ಸುದ್ದಿ ಒಳಗ ಈ ಹೊಡೆದಪ್ಪ ಚಾ ಕೊಡದೆ ಮರ್ತಿ ಬಿಟ್ಟೆ ಅಲ್ವೇ?
ಅಬ್ಬಬ್ಬಬ್ಬ, ಅಲ್ಲಪ್ಪ, ನೀನ್ ಎಂತ ದೊಡ್ಡ ಸಿಹಿಯ ಸುದ್ದಿ ಹೇಳಿರ್ಬೇಕಾದ್ರೆ ನಿನಗ್ ಬರೀ ಚಹಾ ಕೊಡ್ತೀನಾ? ಇಲ್ಲ, ನಿನಗ್ ಒಳಗಡೆ ಹೋಗಿ ಬಿಸಿ ಬಿಸಿಯಾಗಿ ಬೋರ್ಮಿಟನೇ ಮಾಡ್ಕೊಂಡ್ ಬರ್ತೀನಿ.
ಗೌರಿ ಗೌರಿ ಗೌರಿ, ಉಸಿರಿನ ಪ್ರತಿ ಉಸಿರಿನಲ್ಲಿಯೂ ಗೌರಿ. ಅಂದು ನಾನು ಕಾಲೇಜಿನಲ್ಲಿ ಕಂಡ ಗೌರಿ ನನ್ನ ವಿದೇಶೇಶ್ವರಿ. ಹಸ್ತಿನಾಪುರದ ನಾಗೇಗೌಡರ ಏಕೈಕ ಸುಪುತ್ರಿ ಗೌರಿ, ಅಮರಲೋಕದ ಅಪ್ಸರೆ, ಸಾಗರದ ತೆರೆಗಳಂತೆ ಮಿಂಚೆದ್ದು ಹೊಳೆಯುವ ನಕ್ಷತ್ರ. ಅವಳ ರೂಪರಾಶಿಯನ್ನು ನೋಡುತ್ತಿದ್ದರೆ ಏನು ಅವಳ ಮೈಮಾಟ, ಏನು ಅವಳ ಕುಡಿಯಾಟ. ಸಾಕ್ಷಾತ್ ಸೃಷ್ಟಿಕರ್ತನ ಅವಳನ್ನು ಸೃಷ್ಟಿಸುವ ಶುಭ ಸಮಯದಲ್ಲಿ ಏಕಚಿತ್ತ ಭಾವದಿಂದ ತಪೋವನದಲ್ಲಿ ಸಕಲ ಕಲವಲ್ಲಭವನಾಗಿ ಕುಳಿತುಕೊಂಡಿರಬೇಕು. ಇಂಥ ಸುರಸುಂದರನ್ನು ನನ್ನ ಪಾಶದಲ್ಲಿ ಬಂಧಿಸಿ ಅವಳನ್ನು ನನ್ನ ಪಟ್ಟದ ರನ್ನಾಸಿಯಾಗಿ ಮಾಡಬೇಕು. ಈಗ ನಾನು ನಾಗೇಗೌಡರ ಕಳ್ಳ ವ್ಯಾಪಾರ ಪಾರ್ಟ್ನರ್ ಆಗಿ ಸೇರಿಕೊಳ್ಳಲೇಬೇಕು.
ನಂತರ ಆ ನಾಗೇಗೌಡನ ಸುಂದರ ಸಂಸಾರವನ್ನು ತುಟ್ಟ ತುಟ್ಟ ಮಾಡಿ ಸರ್ವನಾಶಗೊಳಿಸಲೇಬೇಕು. ಗೌರೇ, ನೀನು ಒಲಿದು ಬಂದು ನನ್ನ ಒಳಾದರೆ ಸರಿ, ಇಲ್ಲದಿದ್ದರೆ ನಿನ್ನ ಬಾಳಿನಲ್ಲಿ ಇಲ್ಲದ ಸಲ್ಲದ ಬಿರುಗಾಳಿಯನ್ನೆಬ್ಬಿಸಿ ನನ್ನ ವಶ ಮಾಡಿಕೊಳ್ಳದೆ ಹೋದರೆ ನನ್ನ ಹೆಸರು ವಜ್ರಗಿರಿಯ ವಜ್ರಮುನಿಯ ಮಗ ಪ್ರತಾಪನೇ ಅಲ್ಲ.
ಆಯ್ತ್ರಿ, ಹಾಲಿನ ಬೆಣ್ಣೆ ಸಾದಾ. ಯಾರಿಗಿಡ್ಲಿ ಯಾರಿಗ್ ಕೊಡ್ಲಿ? ಈ ಬಾಬು ನಾಯಿ ಒಮ್ಮೆ ತಿಂದ್ರ ತಳ ಹಿಡ್ಕೊಂಡು ಬುಡದ ತನಕ ತಂಪು ತಂಪ. ಇವು ನವನ ಐಸ್ ಮಾರೋರ್ ಬಾಳ ಮಂದಿಯಾಗಿ ನಮ್ಮ ಮ್ಯಾಲ ಹೊಟ್ಟಿ ಹೊಟ್ಟಿ ಮೇಲೆ ಕಾಲ್ ಕೊಟ್ಟಾರ್ರಿ. ಆದ್ರೂ ಅದನ್ನ ಈ ಬಾಬು ನೈಸ ಬಾಳ ನೈಸ್ರಿ. ಅದ್ರಾಗ 16 ಹಿಡ್ಕೊಂಡು 18 ವಯಸ್ಸಿನವರು ಒಮ್ಮೆ ನಮ್ಮ ಐಸ್ ಬಾಯಾಗ ಇಟ್ಕೊಂಡು ಸ್ವರ್ರ ಅಂತ ಜಗ್ಗಿ 2-3 ಸರ ಲಸ ಲಸ ಅಂತ ನೆಕ್ಕಿ ಬಿಟ್ರಂದ್ರ ಮತ್ತ ಬೇಕಂತಾರ್ರಿ ಬಾಬು ನೈಸ. ಐಸ್ ಹಾಲಿನ ಬೆಣ್ಣೆ ಸಾದಾ.
कमावो जायला हुसेर जायला, कमावो जायला हुसेर जायला.
ಆ ದಿವಸ ಬಿಟ್ಟಾಗ ಕಾಯದ ಮಾತ ವಾರಿಕಲ್ಲ ನವ. ಆ ದಿವಸ ಬಿಟ್ಟಾಗ ಕಾಯದ ಮಾತ ವಾರಿಕಲ್ಲ ನವ. ಬೋಲು ಕುಣಾಲ ಸಾವು ಕುಣಾಲ, ಬೋಲು ಕುಣಾಲ ಸಾವು ಕುಣಾಲ, ರಿಕ್ಷಾವಲ ಸಾಡಿ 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 ಸಾಡಿ. ನೋಡಿ ಅಕ್ಕ, ನಮ್ದಕ್ಕೆ ಒಂದು ಸಾಡಿ ಖರೀದಿ ಕರೆತು ಏಕ್ ಚೂಡಿದಾರ ಫ್ರೀ ಕೊಡ್ತಾವ್. ಅನ್ನ एकदम ठीक लुंगी है. एक लुंगी ಖರೀದಿ ಕರೆ तो ಗುಳು ಗುಳು ಕಂಪ್ನಿದ ಒಂದು ಅಂಡರ್ವೇರ್ ಫ್ರೀ ಕೊಡ್ತಾವ್. ಅರೇ ಅಲ್ಲ, ಮುಂಜಾನೆ ಹಿಡಿದ ಸಂಜೆ ತನಕ ಪುಕಾರಿದ್ರು ನಮ್ದಕ್ಕೆ ಸಾಡಿ ಖರೀದಿ ಮಾಡ್ಲಾಕ ಒಂದು ಗಿರಾಕಿನೂ ಬರ್ಲಿಲ್ಲ. ಹಿಂಗಾದ್ರ ನಮ್ ಗತಿ ಅದೋ ಗತಿ.
ಏ ಓದ್ತೀನಂತ ಗಡ್ಡ ಬಿಟ್ಕೊಂಡು ಎದುರಿಗೆ ಬರೋ ಮನ್ಸರಿಗ ಐತಿ ಅಲ್ಲೋ ಮಗನ. ಕಣ್ಣೇನ ನೆತ್ತಿಯಾಗಿಟ್ಕೊಂಡು ಏನ ಬೇವರ್ಸಿ ಮಗನ, ಹಳ ಬೇವರ್ಸಿ ಮಗನ.
ಅರೇ ಅಲ್ಲ, ನಿಮ್ದಕ್ಕೆ ಮನುಷ್ಯರ ಪೈಕಿ ಹೌದು ಅಲ್ಲ, ನಮ್ದಕ್ಕೆ ಕಣ್ಣ ನೆತ್ತಿ ಮ್ಯಾಗ ಇಟ್ಕೊಂಡ್ರಿ ನಿಮ್ದಕ್ಕೆ ಕಣ್ಣ ಡುಬ್ದಾಗ ಐತ್ಯಾ?
ಅಲ್ಲೋ ಮಗನ ಸಾವ, ನನಗ ಅದ ಬಾಯಿಗೆ ಬಂದಂಗ ಮಾತಾಡ್ತೀಯಲ್ಲ, ನಾ ಯಾರಂತ ಗೊತ್ತೈತಲ್ಲ ನಿನಗ?
ಅರೇ ನಮ್ದಕ್ಕೆ ಯಾರ ನಿಮ್ಗೆ ಗೊತ್ತಾಗೋದಿಲ್ಲ ಕ್ಯಾ? ನಮ್ದಕ್ಕೆ ಹೆಸರು ಗೊತ್ತಾದ್ರೆ ನಿಮ್ದಕ್ಕೆ ಬಿಟ್ಟು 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 ಹಿಡಿತಾವ್.
ಈ ಹತ್ತಾರು ಹಳ್ಳ್ಯಾಗ ಐಸ್ ಮಾರೋ ಬಾಬು ಅಂದ್ರ ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಪರಿಚಯದಲ್ಲಿ ಮಗನ.
ಅರೇ ಬಾಬು ಭಾಯ್, ನಮ್ದಕ್ಕೆ ಸೌದಿ ಅರೇಬಿಕಾ ಮಗಳು ಒಂದ್ ಸಣ್ಣ ಹಳ್ಳಿ. ಆ ಹಳ್ಳಿಕ ಸಾಡಿ ವ್ಯಾಪಾರಿ ಹುಸೇನಿ ಅಂದ ಹಳ್ಳಿಯಿಂದ ದಿಲ್ಲಿ ತಕ್, ದಿಲ್ಲಿಯಿಂದ ಭೀಮಳಿ ತಕ್ ನಮ್ದಕ್ಕೆ ಹೆಸರು ವೈನ ವೈನ ಹೇ.
ಅಲ್ಲೋ ಮಗನ, ನನಗ ಆದ ಹಳ್ಳಿಯಿಂದ ದಿಲ್ಲಿ ತನಕ ಹೆಸರು ವೈನ್ ಐತಿ ಅಂತಲ್ಲ ಮಗನ, ಒಂದು ಗುದ್ದಬಾರ್ದು ಗುದ್ದಿನಿ ಅಂದ್ರ ಮೂರು ಲೋಕ ಒಮ್ಮೆ ಕಂಡಾವ.
ಅರೇ ಬಾಬು ಭಾಯ್, ನಮ್ದಕ್ಕೆ ಏನೋ ಕಣ್ ತಪ್ಪಿ ಆಗಿದೆ, ನಿಮ್ದಕ್ಕೆ ಲುಕ್ಸಾನ್ ಕ್ಯಾ ಹುವಾ?
ಅಲ್ಲ ಮಗನ ಸಾಬ, ಡಬ್ಬ ತುಂಬಾ ಮಾಲ್ ತುಂಬ್ಕೊಂಡು ಬಂದೀನಿ, ನೋಡ್ಬೇಕಾದ್ರ ಕೈ ಹಾಕಿ.
ತಂಡ ತಂಡ ಐಸ.
ಎಲ್ಲಾ ಮಾಲ ಬುಗ್ಣಿ ಬುಗ್ಣಿ ಆಗ್ಯಾವ. ಮಂದಿ ಬಾಯಾಗಿಟ್ಕೊಂಡು ಸ್ವರ್ರ ಅಂತ.
ಅರೆ ಬಾಬು ಭಾಯ್, ನಮ್ದು ಕಿ ಊರಿಗೆ ಹೊಸಬ ವ್ಯಾಪಾರಿ ಹೇ, ನಮ್ದು ಕಿ ದೋಸ್ತಿ ಅಚ್ಚಾ ಹುವಾ ಭಯ್ಯ.
ಬ್ಯಾಡಪ್ಪ ಬ್ಯಾಡ್, ನಡಿ ಮಕ್ಕಳ್ರ. ಅತ್ತಂಗ ಮಾಡಿ ಕರ್ದಂಗ ಮಾಡಿ ಯಾರಿಗಾರ ನೀವು ಮೂರು ಇಟ್ಟು ಮುಗುಲು ತೋರ್ಸ ಮಂದಿ ಅದೇ ನೀವು.
ಅರೆ ಬಾಬು ಭಾಯ್, ನಾವು ನೀವು ಹೇಳ್ದಂಗೆ ಕೇಳ್ತಾವ. ನಮ್ದಕ್ಕೆ ಊರಿಗೆ ಹೊಸಬ ವ್ಯಾಪಾರಿ ಹೇ, ನಮ್ದುಕಿ ನಿಮ್ದುಕಿ ದೋಸ್ತಿ ಅಚ್ಚಾ ಹುವಾ ಭಯ್ಯ.
ಆಯ್ತ್ ಆಯ್ತ್ ಬಿಡ್ಲಿ ಮಗನ. ಏನಂತಂತಿದ್ರಾಗ ಮತ್ತ ಬಾಂಬ್ ಗಿಂಬ್ ಅದಾವನ?
ಅರೆ ಬಾಬು ಭಾಯ್, ಏಕ್ ಮಿನಿಟ್. ಬಾಬು ಭಾಯ್, ಇದರಲ್ಲಿ अच्छा अच्छा साड़ी है, लुंगी भी है, एकदम लुंगी है। बाबू भाई, एक बार इधर देखो। ಬಾಬು ಭಾಯ್, ಬಾಂಬ್ಗೆ ಬಿಡೋ ಮಂದಿ ನಾವಲ್ಲ, ನಾವು ಬಹುತ್ ಅಚ್ಚ ಮಂದಿ ಹೇ. ಬಾಬು ಭಾಯ್, ನಿಮ್ದು ಕಿ ಮನ್ಯಾಗ ಅಚ್ಚ ಲಡ್ಕಿ ಹೇ ಕ್ಯಾ? ಯಾವ್ದು ಕೊಡ್ಲಿ?
ಅಲ್ಲ ಮಗನ, ಅಚ್ಚಾದಿಯೋ ಲುಚ್ಚಾದಿನ್ಯ ನೋಡು ಸಿನ, ನಾ ಎಂದು ಬೆಳೆದ ದೊಡ್ಡವಾಗಿನಿ ಅಂದಿನಿಂದ ಇಲ್ಲಿ ತನಕ ಹೆಣ್ಣಿನ ಸುಂಕ ಸಹಿತ ತಾಕಿಲ್ಲ, ಇಲ್ಲ ಮುಂದನೂ ಇಲ್ಲ.
ಬಾಬು ಭಾಯ್, ನಿಮ್ದು ಕಿ ಎರಡೇ ಇಲ್ವಾ?
ಹಂಗಲ್ಲ ಉಸಿನ, ದಿಕ್ಕ ಇಲ್ಲ ಅಂದ. ಇನ್ನು ಮನ್ಯಾಗ ಬಾಬಿ ಹಂಗಿರ್ತಾಳ?
ಬಾಬು ಭಾಯ್, ಅಂದ್ರೆ ನಿಮ್ದಕ್ಕೆ ಶಾದಿ ಅಭಿ ನೈ ಭಯ್ಯ?
ಅಲ್ಲ ಇವನವ ಒಮ್ಮೆ ಹೇಳಿದ್ರೆ ತಿಳಿಯಂಗಿಲ್ಲ ಇವನಿಗೆ. ಶಾದಿನೂ ಇಲ್ಲ, ಮದುವೆನೂ ಇಲ್ಲ.
ಗೊತ್ತಾಯ್ತು ಭಯ್ಯ, ಗೊತ್ತಾಯ್ತು. ಬಾಬು ಭಾಯ್, ನಮ್ದಕ್ಕೆ ವ್ಯಾಪಾರ ನಿಮ್ ಮುಗ್ದಿಕ್ಕೆ ಗೊತ್ತಿದ್ರೆ ಮಂದಿಗೆ ಪರಿಚಯ ಮಾಡಿಸ್ತಾವ.
ಆಯ್ತಪ್ಪ ಉಸಿನ, ನಮ್ಮೂರಾಗ ಮೂರ್ ಕತ್ರಿ, ಮೂರ್ ಛತ್ರಿ, ಮೂರೂರ ಮೂರ್ ಪಾರ್ಟಿ, ಮೂರ್ ಮಂದಿ ನಮೂನಿ ಮಂದಿ, ಮೂರ್ ತರ ರೋಗ, ಇವೆಲ್ಲ ಅದಾವ.
ಹಾ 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 ಹಾ
ನೀ ಯಾವ ಓಣ್ಯಾಗ ಹೋತಿ ಆ ಓಣ್ಯಾಗ ಹೋಗಿ ಅಲ್ಲೇ ಮಾತಾಡಿ ಬಿಡೋದಪ್ಪ.
ಹಾ.
ನೀ ಏನಾರ ಬೌಡಿ ಕೊಟ್ನಿ, ಬ್ಲೌಸ್ ಕೊಟ್ನಿ, ಸಾಡಿ ಕೊಟ್ನಿ ಅಂತ ಮಾಡಿದಿ, ಮಂದಿ ಸಂದ ಸಂದ ನೋಡಿ ಎಲ್ಲ ಮುರಿಯಂಗ್ ಓದಿತಾರ ಮಗನ.
ಬಾಬು ಭಾಯ್, ನಮ್ದಕ್ಕೆ ಅಚ್ಚ ಮಂದಿ ಹೈ ಅಂತ ಹೊಲ್ಸು ದಂಧ ಮಾಡಂಗಿಲ್ಲ. ಬಾಬು ಭಾಯ್, ನಮ್ದಕ್ಕೆ ನಿಮ್ದಕ್ಕೆ ಏಕ್ದಮ್ ದೋಸ್ತಿ ವಾ ಭಯ್ಯ.
ಆಯ್ತ್ ಬಿಡಪ್ಪ, ಆಯ್ತ್ ಬಿಡಪ್ಪ. ಅಲ್ಲಪದಾಗ ಎರಡು ದೇವರಿಗೆ ಅಲ್ಲ ಬೆಲ್ಲ ಕೊಟ್ಟಂಗ ಮಾತಾಡ್ತಾನ ಮಗ. ಏ ಸಾಬಾ, ನಾ ಹೇಳೋದು ಬರಬ್ಬರಿ ಕೇಳ, ಇಲ್ಲ ಬಿಡ ನಿನ್ನ ಗಾಡಿ.
ಬೋಲ. ಅಚ್ಚಾ ಹೂವ ಭಯ್ಯ. ಅಲ್ರಿ, ನಮಗೂ ಕನ್ನಡ ಬರ್ತೈತಿ. ಇಲ್ಲದೊಂದ್ ಇದ್ದದೊಂದ್ ಹೇಳಿ ಅನ್ಸಾಕತ್ತೇನ ಮಗ. ನಾವು ಸಣ್ಣ ಹೇಳಿ ಸಿಕ್ರ ಪೂರಾ ಹಗ್ಗನ ನುಂಗ ಮಕ್ಳು. ಇರ್ಲಿ ಇರ್ಲಿ, ಮುಂದ ನೋಡ್ತೀನಿ. ಬಾಬು ಭಾಯ್, ನಮ್ದಕ್ಕೆ ನೀವು ಮನೆಗೆ ಒಂದ್ಸರಿ ಬರ್ಬೇಕು. ನೀವು ನಮ್ದಕ್ಕೆ ಮನೆಗೆ ಬಂದ್ರೆ ನಿಮ್ದಿಗೆ ಹೊಟ್ಟೆ ತಣ್ಣು ಆಗಂಗೆ ಹಾಲಲ್ಲಿ ಏಲಕ್ಕಿ ಕೊಡ್ತಾವ.
ಲೇ ಮಗನ, ಏನಂತೆ?
ಹಾಲಲ್ಲಿ ಏಲಕ್ಕಿ ಕೊಡ್ತಾವಂತೆ.
ಲೇ ಮಗನ ಸಾವ, ಹಾಲಲ್ಲಿ ಹೇಲಲ್ಲ ಮಗನೇ, ಅದ ಹಾಲಲ್ಲಿ ಯಾಲಕ್ಕಿ ಕೊಡ್ತೀನಿ ಅಂತ ಹೇಳು.
ಹಾ, ಏಲಕ್ಕಿ ಕೊಡ್ತಾವ.
ಏ ಮಗನ ಸಾವ, ಹೇಲಲ್ಲ ಅದು ಯಾಲಕ್ಕಿ.
ಯಾಲಕ್ಕಿ, ಹಾ ಯಾಲಕ್ಕಿ. ಹಾ ಬಾಬು ಭಾಯ್, ಹಂಗಂದ್ರೆ ಅಚ್ಚ ಟೀ ಮಾಡಿ ಕೊಡ್ತಾವ.
ಹಂಗೇಳ ಮಗನ, ನಿಮ್ಮಂತವ್ರ ಕೈ ಕನ್ನಡ ಪದಗಳು ಸಿಕ್ಕ ಸತ್ಯನಾಶ ಆಗೋಗ್ಯಾವ.
ಸತ್ರಾಸ ಸತ್ರಾಸ ಹೋ ಗಯಾ.
ಸತ್ಯನಾಶ ಆಗೋಗ್ಯಾವ ಸಾವ.
सत्यानाश हो गया.
ಹಾ, ಸತ್ಯನಾಶ.
हाँ ठीक है बाबू भाई, नಮ್ದು की गाड़ी चलता हुआ. साड़ी रे साड़ी, साड़ी रे साड़ी.
ಹೋಗಲೇ ಮಗನ ಹೋಗ. ಈಗಿನ ಕಾಲದಾಗ ದಬ್ಬಾಳಿಕೆ ಮಾಡೋ ಕಾಲ ಐತಿ. ನಿಮ್ಮಂತವ್ರ ಮ್ಯಾಲ ನಮ್ಮಂತವ್ರ ದಬ್ಬಾಳಿಕೆ ನಡೆಯಾಕ ಬೇಕ. ನಮ್ಮ ಐಸ್ ತಿನ್ನಾಕ ಮ್ಯಾಲಿನ ಮನಿ ಮಲ್ಲಿ, ತೆಳಗಿನ ಮನಿ ಕಲ್ಲಿ, ಸಂಧಿ ಮನಿ ಸಂಗಿ, ಮಗ್ಗಲ ಮನಿ ನಿಂಗಿ ಬಾಯ್ ತಕೊಂಡ್ ನಿಂತಿರ್ತಾರ. ಬರ್ತೀನಿ. ಆಸ್ತ್ರಿಯ ಹಾಲಿನ ಬೆಣ್ಣೆ ಸಾದ ಯಾರಿಗ್ ಕೊಡ್ಲಿ ಯಾರಿಗಿಡ್ಲಿ?